ಎಂಕ್ವೈರಿ ಕಂಡಕ್ಟ್ ಎಂಕ್ವೈರಿ ರಿಪೋರ್ಟ್ ಬರಲಿ ಯಾರು ಅವ್ರ ತಪ್ಪಿತಸ್ಥರ ರಾಜಣ್ಣ ಏನು ಹೇಳಿದಾನೆ ಬೆಳವಣಿಗೆ ಆಗ್ಬೋದು ಅಂತ ನಾನು ದರ್ ಆರ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದಾರೆ ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲ ಆಗಿತ್ತು ಅಂತ ಹೇಳಿದಾರ ನೀವು ನೀವು ಊಹೆ ಮಾಡ್ಕೊಂಡು ಹಿಂಗ್ ಬರೆದ್ರೆ ಏನ್ ಮಾಡಿ ಬೆಟರ್ ಟು ಇಗ್ನೋರ್ ಇಟ್ ನಾನು ಐ ಆಮ್ ನಾಟ್ ಎ ಜರ್ನಲಿಸ್ಟ್ सेम सर पावर सेट सर्किट सेम सर रिजल्ट भी एक दो